ನಮಸ್ಕಾರ ವೀಕ್ಷಕರ, ಓಂ ನ್ಯೂಸ್ ಕನ್ನಡ ವಾಹಿನಿಗೆ ಸ್ವಾಗತ.
ಒಂದು ಹರಿದ್ ಏಳಕ್ಕೆ ರಾಯಬಾಗ್ ಬಂದಾಕಿ ಸಂಜೆ ಚಾರಕ್ಕೆ ಮನೆಗೆ ಹೋಗಿ.
ಯಾರದ್ದೋ ಆಸ್ತಿ ಇನ್ಯಾರದ್ದೋ ಹೆಸರಿಗೆ. ಈ ಸುದ್ದಿಯಲ್ಲಿ ಸಿಕ್ತು ಭಾರಿ ಟ್ವಿಸ್ಟ್. ಸಬ್ ರಿಜಿಸ್ಟರ್ ಅಧಿಕಾರಿಯೇ ಮಾತು ಬದಲಿಸಿದ್ರ.
ಅದು ಯಾರು ಮಾಡ್ಯಾರ ದೋ ನಂಬರ್ ಗೊತ್ತಾಯ್ತು, ಅವ್ರ ಮೇಲೆ ಮಾಡ್ತೀವಿ.
ಹಾಂ ಸರ್.
ಗೊತ್ತಾಯ್ತು, ಎಲ್ಲರ ಮೇಲೆ ಮಾಡ್ತೀವಿ.
Yes sir.
ಮತ್ತೆ ನೀವು ಕೊಡ್ರಿ, ಯಾರ್ಯಾರು ನಿಮ್ಗೆ ಡೌಟ್ ಐತಿ ಅವ್ರ ಹೆಸರು ಕೊಡ್ರಿ, ಅಟ್ರ ಮೇಲೆ ಹಾಕಿ ನಾನೇ ನೀವು ಫಾಲೋ ಮಾಡ್ಬೇಕಾಗಿಲ್ಲ, ನಾವು ಹಾಕಿದ್ರೆ ನಾವು
ನಾಲ್ಕು ಜನದ ಮ್ಯಾಗ ಹೆಸರು ಕೊಡ್ತಾರ, ಅವ್ರು ಅರ್ಜಿ ಕೊಡ್ತಾರೆ.
ಏ, ಅವ್ರಿಗೆ ಗೊತ್ತಾಗೈತ್ಲಕ್ಕೋ ಯಾವ ಟೈಮ್ದಾಗ ಅವ್ರು ಯಾವ ಡ್ಯೂಟಿ ಯಾವ
ಕೊಡ್ತಾರ ಅವ್ರು. ಗೊತ್ತಾಕೈತಿ.
ಏ, ಎಲ್ಲ ಗೊತ್ತಾಕೈತ್ರಿ.
ನಿನ್ನ I P address ಮೇಲೆ ಎಲ್ಲ ಗೊತ್ತ.
ಮತ್ತು.
ತಪ್ಪು ಮಾಡಿದವರು ಯಾರೇ ಇರ್ಲಿ, ಕಠಿಣ ಕ್ರಮ ಅಂದೋರೆ ಸೆಟಲ್ಮೆಂಟ್ ಮಾಡಿಸಿ ಬಿಟ್ರ. ಕೊಟ್ಟಿರೋದು ಇಪ್ಪತ್ತೇಳು, ವಾಪಸ್ ಬಂದಿರೋದು ಇಪ್ಪತ್ತೊಂದು. ಇನ್ನು ಉಳಿದ ಆರು ನುಂಗಿದು ಯಾರು? ಹೌದು ವೀಕ್ಷಕರ, ಚಿಂಚಲಿ ಗ್ರಾಮದ ಮಾಲೀಕರ ಅನುಮತಿ ಇಲ್ಲದೆ ಬೇರೊಬ್ಬರ ಹೆಸರಿಗೆ ನೋಂದಣಿ ಮಾಡಿದ್ದ ಆಸ್ತಿ ಕೇಸು ಈಗ ಭಾರಿ ತಿರುವು ಪಡೆದುಕೊಂಡಿದೆ. ಏನು ಈ ಕೇಸ್ನ ತಿರುವು ಹಾಗೂ ಇದರಲ್ಲಿ ಕೇಳಿ ಬರುತ್ತಿರುವ ದೊಡ್ಡ ದೊಡ್ಡ ವ್ಯಕ್ತಿಗಳ ಹೆಸರುಗಳು ಏನು, ಎಲ್ಲವನ್ನ ಕಂಪ್ಲೀಟ್ ಸ್ಟೋರಿ ತೋರಿಸ್ತೀವಿ ಮುಂದಿನ ಸಂಚಿಕೆಯಲ್ಲಿ. ವರದಿ ಅಲೋಕ್ ಚೌಗ್ಲಾ, ಓಂ ನ್ಯೂಸ್ ಕನ್ನಡ, ಚಿಕ್ಕೋಡಿ.